ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪುರಂದರದಾಸರು ಸಾವಿರಾರು ಪದಪದ್ಯಗಳನ್ನು ಭಗವಂತನನ್ನು ಕುರಿತು ಬರೆದು ಈ ಮಾನವ ಜನ್ಮದ ಸಾರ್ಥಕತೆಯನ್ನು ನಾವು ಹೆಂಗೆ ಪಡ್ಕೋಬೇಕು ಅಂತಕ್ಕಂಥದ್ದನ್ನು ಭಾಳ ಸುಂದರವಾಗಿ ಸಾವಿರಾರು ಪದ್ಯಗಳೊಳಗೆ ಸಾರಿ ಹೋಗಿದ್ದಾರೆ. ಅವೆಲ್ಲವೂ ಸಹಿತ ವೇದ, ಆಗಮ, ಉಪನಿಷತ್ಗಳ ಸಾರವನ್ನು ಜನಸಾಮಾನ್ಯರಿಗೆ ತಿಳಿಯುವ ಭಾಷೆಯೊಳಗೆ ಆ ಪದ್ಯಗಳನ್ನು ಬರೆದಿದ್ದಾರೆ. ಹಿಂಗೆ ಮನುಷ್ಯನ ಜನ್ಮ ಅನ್ನೋದು ಎಷ್ಟು ದೊಡ್ಡದು ಅನ್ನೋದನ್ನು ಅವರ ಒಂದು ಪದ್ಯದೊಳಗೆ ಭಾಳ ಸುಂದರವಾಗಿ ಬರೀತಾರೆ. ನಾವೆಲ್ಲ ಏನು ಮಾಡಾಕತ್ತೀವಿ ಅಂತಂದ್ರೆ ದುಡ್ಡಿಗಾಗಿ, ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಅಮೂಲ್ಯವಾದ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ದೇಹವನ್ನು ನಾಶ ಮಾಡಾಕತ್ತೀವಿ. ಅದಕ್ಕೆ ಈ ದ ದೇಹ ಹೆಂಗೆ ಬಂದೈತಿಪ್ಪ ಅಂತಂದ್ರೆ ಹಂಗ ಬಂದಿಲ್ಲಪ್ಪ, ಇದು ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೊಳಗೆ ಹುಟ್ಟಿ ಹುಟ್ಟಿ ಸತ್ತು ಕೊನೆಗೆ ಈ ಜನ್ಮವನ್ನು ಪಡೆದತಿ. ಅದಕ್ಕೆ ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಅಂಥೇಳಿ ಸಿಟ್ಟು ಬಂದು ಪುರಂದರದಾಸರು ನಮಗೆಲ್ಲರಿಗೂ ಬೈತಾರವ್ರು. ಜ್ಞಾನಿಗಳ ಬೈಗಳನ ಹಂಗ, ಜ್ಞಾನಿಗಳ ಬೈಗಳದೊಳಗೂ ಸಹಿತ ಒಂದು ಸಾರ ಇರ್ತತಿ, ಒಂದು ಅರ್ಥ ಇರ್ತತಿ, ಒಂದು ತತ್ವ ಇರ್ತತಿ. ಆ ತತ್ವವನ್ನು ತಿಳಿದುಕೊಂಡ್ರ ಅವರ ಬೈಗಳಗಳೆಲ್ಲವೂ ಸಹಿತ ನಮಗ ಉಪದೇಶಗಳಾಗಿ ಮಾರ್ಪಡ್ತಾವ ಅಂತಕ್ಕಂಥದ್ದು. ಅದಕ್ಕೆ ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಬೇಡಿರಿ ಹುಚ್ಚಪ್ಪಗಳಿರ. ಕಣ್ಣು ಕೈ ಕಾಲು ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಹುಚ್ಚರಾಗುವರೇ. ನೋಡು, ಪರಮಾತ್ಮ ನಮ್ಗೆ ಏನು ಕೊಟ್ಟಾನ ಅಂದ್ರ ಪ್ರಕೃತಿಯ ಸೌಂದರ್ಯವನ್ನ ಸವಿಲಿಕ್ಕೆ ಕಣ್ಣನ್ನ ಕೊಟ್ಟಾನ, ಕೆಲಸ ಮಾಡಕ್ಕ ಕೈಕಾಲುಗಳನ್ನ ಕೊಟ್ಟಾನ, ಯಾರಾದರೂ ಮಾತನಾಡಿದ್ದನ್ನ ಪರಮಾತ್ಮನ ನುಡಿಗಳನ್ನ ಕೇಳಲಿಕ್ಕೆ ಕಿವಿಗಳನ್ನ ಕೊಟ್ಟಾನ, ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಲಿಕ್ಕೆ ನಾಲಿಗೆಯನ್ನ ಕೊಟ್ಟಾನ. ಇವನ್ನೆಲ್ಲ ಕೊಟ್ಟು ಏನ್ ಮಾಡಾಕತ್ತೀವಿ ಅಂತಂದ್ರ ಮಣ್ಣು ಮುಕ್ಕಿ ಹುಚ್ಚರಾಗ್ತಾರನಪ್ಪ ಇವೆಲ್ಲ ಕೊಟ್ಟು ಅಂತ ಹೇಳಿ ಬೈತಾರ. ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತವ ಉಣ್ಣದೆ ಉಪವಾಸ ಇರುವರೇ ಕೋಡಿ ಅಂತ ಹೇಳಿ ಅಂತಾರ. ಅದಕ್ಕ ಹೆಣ್ಣು ಮಣ್ಣಿನ ಸಲುವಾಗಿ, ಕ್ಷಣಿಕ ಸುಖದ ಸಲುವಾಗಿ ಆ ಹರಿಯ ನಾಮವನ್ನೇ ಮರೆತು, ಹರಿಯ ನಾಮ ಅನ್ನೋದು ಏನಪ್ಪಾ ಅಂದ್ರೆ ಅಮೃತ ಇದ್ದಂಗ. ಅಂದ್ರ ಯಾರು ಅಮೃತವನ್ನ ಪಾನ ಮಾಡ್ತಾರಲ್ಲ ಅವರಿಗೆ ಸಾವು ಬರೋದಿಲ್ಲ ಅಂತಕ್ಕಂಥದ್ದು. ಅದಕ್ಕೆ ಸಾವು ಬರದೇ ಇರತಕ್ಕಂಥದ್ದು ಯಾವುದು ಅಂತಂದ್ರೆ ಹರಿಯ ನಾಮ. ಹರಿಯ ನಾಮಾಮೃತದಿಂದ ಸಾವು ಬರೋದು ದೂರ ಆಗ್ತತಿ ಅಂತಕ್ಕಂಥದ್ದು. ಇನ್ನ ಸಾವಿಗೆ ನಮ್ಮನ್ನ ಸಮೀಪ ಕರೆದುಕೊಂಡು ಹೋಗುವಂಥವು ಯಾವುವು ಅಂತಂದ್ರೆ ಈ ಹೆಣ್ಣು ಹೊಣ್ಣು ಮಣ್ಣು ಅಂತಕ್ಕಂಥವು ನಮ್ಮನ್ನ ಸಾವಿಗೆ ಅತ್ಯಂತ ಸಮೀಪಕ್ಕೆ ಎಳ್ಕೊಂಡು ಎಳ್ಕೊಂಡು ಹೋಕ್ಕವಂತ. ಅದಕ್ಕೆ ಹರಿಯ ನಾಮಾಮೃತವನ್ನ ಉಣ್ಣದ ಉಪಾಸದಿರ್ಲೋಪ, ನೀವು ಎಂಥ ಹುಚ್ಚರದಿರಿ ಅಂತ ಹೇಳಿ ಬೈತಾರ. ಕಾಲನ ದೂತರು ಕಾಲ್ಪಿಡಿದೆಳೆವಾಗ ತಾಳು ತಾಳೆಂದರೆ ತಾಳುವನೆ. ಯಮನ ದೂತರು ಬಂದು ಕಾಲಿಗೆ ಹಗ್ಗ ಹಾಕಿ ದರ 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 ಶ್ವಾನನನ್ನು ಹೆಂಗೆ ಎಳ್ಕೊಂಡು ಹೊಕ್ಕಾರಲ್ಲ ಹಂಗೆ ಎಳ್ಕೊಂಡು ಹೋಗುವಂಥ ಸಂದರ್ಭದೊಳಗೆ ಒಂದು ಸ್ವಲ್ಪ ತಡ್ರಿಪ್ಪ, ನಾನು ಪುಣ್ಯ ಮಾಡ್ತಾನೆ, ದಾನ ಮಾಡ್ತಾನೆ, ಧರ್ಮ ಮಾಡ್ತಾನೆ ಅಂತಂದ್ರೆ ಅವ್ರೇನಂತಾರಂದ್ರೆ ತೊಂಬತ್ತು ವರ್ಷನ ದಾನ ಧರ್ಮ ಪರೋಪಕಾರ ಮಾಡಿಲ್ಲ, ಇನ್ನು ಒಂಬತ್ತು ನಿಮಿಷದಾಗ ಏನು ಮಾಡ್ತೀವೋ ಹುಚ್ಚ ಬಾ, ಮುಗಿದು ಹೋಗೈತಿ ನಿಂದ ಅಂತ ಹೇಳಿ ನಾಯಿನ ಎಳ್ಕೊಂಡು ಹೋದಂಗ ಎಳ್ಕೊಂಡು ಹೋಗ್ತಾರಂತ. ಅದಕ್ಕೆ ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ. ಜೀವನದೊಳಗ ದಾಳಿ ಅಂತಂದ್ರೆ ಯಾರ ದಾಳಿ ಅಂತಂದ್ರ ಮನುಷ್ಯರ ದಾಳಿ ಅಲ್ಲ, ಅಕ್ಕಪಕ್ಕದ ಮನೆಯವರ ದಾಳಿ ಅಲ್ಲ, ಆ ಯಮನ ದೂತರು ಬಂದು ನಮ್ಮ ಮ್ಯಾಲ ದಾಳಿ ಮಾಡುವುದಕ್ಕಿಂತ ಮುಂಚೆ ಏನ್ ಮಾಡ್ಬೇಕಪ್ಪ ನಾವು ಅಂತಂದ್ರ ಧರ್ಮವ ಗಳಿಸಿರೋ. ಹಾಳು ಸಂಸಾರದ ಸುಳಿಗೆ ಸಿಕ್ಕಲು ಬೇಡಿ. ಏನು ಕಾರಣ ಯದುಪತಿಯನು ಮರೆತಿರೆ ಧನಧಾನ್ಯ ತಂತ್ರರು ಕಾಯುವರೆ. ಅದಕ್ಕೆ ಆ ಈ ಸಂಸಾರದ ಮೋಹಕ್ಕೆ ಸಿಲುಕಿ ಹಾಳಾಗಿ ಸತ್ಯಾನಾಶ ಆಗಿ ಹೋಗಬ್ಯಾಡ್ರಿ ನೀವು. ಇನ್ನಾದರೂ ತಿಳ್ಕೋರಿ. ಏನು ತಿಳ್ಕೋರಿ ಅಂತಂದ್ರೆ ನಮ್ಮ ಏಳಿಗೆಗೆ ಕಾರಣ ಯಾರು ಅಂತಂದ್ರೆ ವೈಕುಂಠಪತಿಯಾಗಿರ್ತಕ್ಕಂಥ ಹರಿಯ ನಾಮಾಮೃತ ಒಂದೇ ಮಾನವ ಜನ್ಮದ ಏಳಿಗೆಗೆ ಅಭ್ಯುದಯಕ್ಕೆ ಕಾರಣ ಅಂತ ಹೇಳಿ ಹೇಳ್ತಾರ. ಧನಧಾನ್ಯ ತಂತ್ರರು ಕಾಯುವರೆ, ನೀನು ಗಳಿಸಿಟ್ಟಂಥ ದುಡ್ಡು ದವಸ ಧಾನ್ಯ ಇವೆಲ್ಲ ಈ ನಮ್ಮನ್ನೇನು ಕಾಯ್ತವಂತ ಹೇಳಿ ಮಾಡಿ ಏನಪ್ಪ ಅಂತ ಹೇಳಿ ಕೇಳ್ತಾರ. ಇನ್ನಾದರೂ ಏಕೋ ಏಕೋ ಭಾವದಿ ಭಜಿಸಿರೋ ಚೆನ್ನ ಶ್ರೀ ಪುರಂದರ ವಿಠಲ ರಾಯನ. ಇನ್ನರ ನೀವು ಸ್ವಲ್ಪ ಕಣ್ಣು ತೆರೆದು ಆ ಕಣ್ಣು ತೆರೆದು ಆ ಪರಮಾತ್ಮನನ್ನು ನೋಡಿ ನಾಮಸ್ಮರಣೆಯನ್ನ ಮಾಡ್ರಪ್ಪ, ನಿಮ್ಮ ಜೀವನ ಇನ್ಮೇಲಾದರೂ ಸಾರ್ಥಕತೆ ಹೊಂದ್ಲಿ ಅಂತಕ್ಕಂಥದ್ದನ್ನ ಪುರಂದರದಾಸರು ಸಿಟ್ಟಿನಿಂದ ಅವರಿಗೆ ಸಿಟ್ಟಿನಿಂದ ಈ ಒಂದು ಪದ್ಯವನ್ನ ಬರೆದಿದಾರ. ಅಂದ್ರ ಜ್ಞಾನಿಗಳು ಸಿಟ್ಟಿನೊಳಗೂ ಸಹಿತ ಸಾರ ತತ್ವ ಆದರ್ಶಗಳು ಅಡಗಿರ್ತಾವ ಅಂತಕ್ಕಂಥದ್ದನ್ನ ಈ ಪದ್ಯ ನಮಗ ಎಲ್ಲರಿಗೂ ತಿಳಿಸ್ತತಿ. ಆದ್ದರಿಂದ ನಾವು ಮನುಷ್ಯರಾಗಿ ಬಂದೇವಿ ಅಂತಂದ್ರ ನಾವು ಸಹಿತ ನಮ್ಮ ಈ ಜೀವನವನ್ನ, ನಮ್ಮ ಈ ದೇಹವನ್ನ ಪರೋಪಕಾರಕ್ಕಾಗಿ ಮತ್ತೊಬ್ಬರಿಗೆ ಒಳಿತಾಗಲಿಕ್ಕೆ ಬಳಸಬೇಕ ಹೊರತು ಮತ್ತೊಬ್ಬರಿಗೆ ಕೆಡಕಾಗಲಿಕ್ಕೆ ಈ ದೇಹವನ್ನಾಗಲಿ ಈ ಒಂದು ಸಮಾಜದ ಒಂದು ಋಣವನ್ನು ತೀರಿಸುವಂಥದ್ದನ್ನು ನಾವು ಯಾರೂ ಎಂದಿಗೂ ಸಹಿತ ಮರೀಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಪುರಂದರದಾಸರು ಹೇಳಿದ ಹಾಗೆ ನಾವೆಲ್ಲರೂ ಹುಚ್ಚರಾಗೋದಕ್ಕಿಂತ ನಿಚ್ಚಳಾಗಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ ಆ ಪರಮಾತ್ಮನ ಒಂದು ವೈಕುಂಠದ ವಾಸದೊಳಗೆ ನಾವು ನೀವೆಲ್ಲರೂ ನೆಲೆಯವ ಆಗುವಂಥವ್ರು ಆಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.